ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರುಡಿಗೇಂದ್ರ.
ದಿನಾಂಕ ಆಗಸ್ಟ್ ಮೂವತ್ತು ಎರಡ್ ಸಾವಿರದ ಇಪ್ಪತ್ತೈದರಂದು ಅತಿಥಿ ಉಪನ್ಯಾಸಕರ ನೇಮಕಾತಿಯಲ್ಲಿನ ಯುಜಿಸಿ ನಿಯಮವನ್ನು ಕೈಬಿಟ್ಟು ವಿವಿಧ ಬೇಡಿಕೆಗಳನ್ನು ಈಡೇರಿಸುವಂತೆ ಒತ್ತಾಯಿಸಿ ಸರ್ಕಾರಿ ಪದವಿ ಕಾಲೇಜುಗಳ ಅತಿಥಿ ಉಪನ್ಯಾಸಕ ರಾಜ್ಯ ಸಮನ್ವಯ ಸಮಿತಿ ವತಿಯಿಂದ ವಿವಿಧ ಜಿಲ್ಲೆಯ ಅತಿಥಿ ಉಪನ್ಯಾಸಕರು ಸೇರಿ ರಾಜ್ಯ ಮಟ್ಟದ ಮೈಸೂರು ಚಲೋ ನಡೆಸಿದರು. ಈ ಸಂದರ್ಭದಲ್ಲಿ Doctor Somashekar H Shivamoggi, Diwakar K R Nagar, Rajesh Kumar K, Nagaraju B S Maddur, Deepa N J, Doctor Ravindra J C, Roopa M R ಹಾಗೂ ಮತ್ತಿತರರು ಉಪಸ್ಥಿತರಿದ್ದರು.
ಪ್ರಾರಂಭ ಆಗಿದೆ. ನಡಿ ಸರ್. ಎಲ್ಲ ಅತಿಥಿ ಉಪನ್ಯಾಸಕರು ಯಾರ್ಯಾರ ಬ್ಯಾಗ್ಗಳಿವೆ ದಯವಿಟ್ಟು ಆಟೋನಲ್ಲಿ ಇಟ್ಬಿಡಿ. ತಮಗೆ ಕಾಲ್ನಡಿಗೆ ಜಾಥಾದಲ್ಲಿ ತೊಂದರೆ ಆಗ್ತಾ ಇರ್ತದೆ, ಅದಕ್ಕೋಸ್ಕರವಾಗಿ ಯಾರ್ಯಾರು ಬ್ಯಾಗ್ ತಗೊಂಡು ಬಂದಿದ್ರು ಅವ್ರ ಬ್ಯಾಗ್ ಕೂಡ ಆಟೋದಲ್ಲಿ ಇಡಬಹುದು. ದಯವಿಟ್ಟು ಎಲ್ಲ ಅತಿಥಿ ಉಪನ್ಯಾಸಕರು ಈ ಕಾಲ್ನಡಿಗೆ ಜಾಥಾದಲ್ಲಿ ಭಾಗವಹಿಸಬೇಕಾಗಿ ವಿನಂತಿ. ಇದು ರಾಜ್ಯ ಮಟ್ಟದ ಒಂದು ಬೃಹತ್ ಪ್ರತಿಭಟನಾ ರ್ಯಾಲಿ. ಸರ್ಕಾರಿ ಪದವಿ ಕಾಲೇಜುಗಳ ರಾಜ್ಯ ಸಮನ್ವಯ ಸಮಿತಿ ವತಿಯಿಂದ ಯುಜಿಸಿ ಮತ್ತು ನಾನ್ ಯುಜಿಸಿ ಅನ್ನುವಂತಹ ಗೊಂದಲವನ್ನ ಮಾಡದೆ ಸರ್ಕಾರ.
ನಮಸ್ಕಾರ ಬಂಧುಗಳೇ, ನಾನು ಉಗ್ರ ನರಸಿಂಹೇಗೌಡ, ಸರ್ವೋದಯ KARNATAKA ಪಕ್ಷ ಮತ್ತು ಜನಾಂದೋಲನಗಳ ಮಹಾಮೈತ್ರಿಯಿಂದ ಬಂದಿದ್ದೇನೆ. ಇವತ್ತು ಮೈಸೂರಿನ ಕೋಟೆ ಆಂಜನೇಯ ದೇವಸ್ಥಾನದ ಎದುರುಗಡೆ KARNATAKA ರಾಜ್ಯ ಅತಿಥಿ ಉಪನ್ಯಾಸಕರು ಪದವಿ ಕಾಲೇಜುಗಳಲ್ಲಿ ಅತಿಥಿ ಉಪನ್ಯಾಸಕರುಗಳಾಗಿ ಕಳೆದ ಇಪ್ಪತ್ತು ಇಪ್ಪತ್ತೈದು ವರ್ಷಗಳಿಂದ ಕೆಲಸ ಮಾಡ್ತಿರುವಂತಹ ಉಪನ್ಯಾಸಕರುಗಳ ಸಮನ್ವಯ ಸಮಿತಿಯಿಂದ ಇವತ್ತು ರಾಜ್ಯ ಸರ್ಕಾರದ ಗಮನ ಸೆಳೀಲಿಕ್ಕೆ ಒಂದು ಪ್ರತಿಭಟನಾ ರ್ಯಾಲಿ, ಅಂದ್ರೆ ಅದು ಮೈಸೂರು ಕೋಟೆ ಆಂಜನೇಯ ದೇವಸ್ಥಾನದಿಂದ ಮೈಸೂರಿನ ಜಿಲ್ಲಾಧಿಕಾರಿಗಳ ಕಚೇರಿವರೆಗೂ ಒಂದು ಪಾದಯಾತ್ರೆ ಮಾಡ್ತಾ ಇದ್ದಾರೆ. ಇದರ ಉದ್ದೇಶ ಇಷ್ಟೇ, ಈ ವರ್ಷದ ಕಾಲೇಜುಗಳು ಆರಂಭ ಆಗಿ ಒಂದು ತಿಂಗಳು ಮುಗೀತಾ ಇದೆ, ಒಂದು ತಿಂಗಳು ಇನ್ನೇನು ಕಂಪ್ಲೀಟ್ ಆಗೇ ಹೋಯ್ತು. ಆದ್ರೂ ಕೂಡ ಉಪನ್ಯಾಸಕರ ನೇಮಕಾತಿಗಳಾಗಿಲ್ಲ. ಈ ಉಪನ್ಯಾಸಕರು ಯಾರು ಅಂದ್ರೆ ರಾಜ್ಯದ ಪದವಿ ಕಾಲೇಜು ಅಂದ್ರೆ ಡಿಗ್ರಿ ಕಾಲೇಜುಗಳಲ್ಲಿ ಕಳೆದ ಇಪ್ಪತ್ತೈದು ವರ್ಷಗಳಿಂದಲೂ ಕೂಡ ಅತಿಥಿಗಳಾಗಿ ಕೆಲಸ ಮಾಡ್ತಿದ್ದಾರೆ. ಇವರೆಲ್ಲರೂ ಪಾಠ ಮಾಡ್ತಿದ್ದಾರೆ. ಆದ್ರೆ ಸರ್ಕಾರ ಇವ್ರನ್ನ ಅತಿಥಿ ಉಪನ್ಯಾಸಕರು ಅತಿಥಿ ಉಪನ್ಯಾಸಕರು ಅಂತ ಹೇಳಿ ಇವ್ರನ್ನ ಯು ಜಿ ಸಿ ನಾರ್ಮ್ ಪ್ರಕಾರ ಯು ಜಿ ಸಿ ಪಾಸ್ ಮಾಡ್ಕೊಂಡಿಲ್ಲ ಅಂತ ಈ ವರ್ಷ ನೇಮಕಾತಿ ಮಾಡ್ಕೊಂಡಿಲ್ಲ. ಆದ್ರೆ ಇಷ್ಟು ವರ್ಷಗಳ ಇಷ್ಟು ವರ್ಷಗಳ ಕಾಲ ಯು ಜಿ ಸಿ ನಾರ್ಮ್ಸ್ ನ ಪಾಸ್ ಮಾಡ್ಕೊಳ್ದೇನೆ ಅವರು ಉಪನ್ಯಾಸಕರ ಕೆಲಸ ಮಾಡಿದಾರಲ್ಲ, ಇಷ್ಟು ವರ್ಷಗಳ ಕಾಲ ಅವರಿಂದ ಮಕ್ಕಳು ಪಾಠ ಕಲ್ತಿದ್ದಾವೆ, ಅವರೆಲ್ಲರೂ ಬಹಳ ದೊಡ್ಡ ದೊಡ್ಡ ಉನ್ನತವಾದ ಹುದ್ದೆಗಳಿಗೆ ಹೋಗಿದ್ದಾರೆ. ಸರ್ಕಾರ ಈಗ ಯು ಜಿ ಸಿ ನಾರ್ಮ್ಸ್ ನ ಇವ್ರ ಮೇಲೆ ಹೇರೋದ್ರ ಮೂಲಕ ಇವರ ನೇಮಕಾತಿನ ತಡೆ ಹಿಡಿದಿದೆ. ಹತ್ತು ಹನ್ನೊಂದು ಸಾವಿರ ಜನ ಅತಿಥಿ ಉಪನ್ಯಾಸಕರಿದ್ದ ಇದ್ದಾರೆ. ಅಂದ್ರೆ ರಾಜ್ಯದ ಪದವಿ ಕಾಲೇಜುಗಳ ಶಿಕ್ಷಣದಲ್ಲಿ ಅತಿಥಿ ಉಪನ್ಯಾಸಕರ ಪಾಲು ಅರ್ಧಕ್ಕಿಂತ ಹೆಚ್ಚಿದೆ. ಈ ಅತಿಥಿ ಉಪನ್ಯಾಸಕರೇ ಪ್ರತಿ ಕಾಲೇಜುಗಳಲ್ಲೂ ಫಿಫ್ಟಿ ಪರ್ಸೆಂಟ್ಗಿಂತ ಜಾಸ್ತಿ ಪಾಠ ಮಾಡ್ತಾ ಇರೋರು. ಈ ಸಮಸ್ಯೆ ಉಲ್ಬಣ ಆಗಿ ಬಗೆಹರಿಯದೇ ಇರೋದಕ್ಕೆ ಕಾರಣ ಈವರೆಗೂ ಆಡಳಿತ ನಡೆಸಿದಂತ ನಡೆಸಿದಂತಹ ಸರ್ಕಾರಗಳು, ಅದು ದಳನೋ ಬಿಜೆಪಿನೋ ಕಾಂಗ್ರೆಸ್ಸೋ, ಎಲ್ಲ ಸರ್ಕಾರಗಳು ಈ ಶಿಕ್ಷಣದ ಬಗೆಗೆ ತಾರತಮ್ಯ ನೀತಿ ಅಥವಾ ಒಂದು ನಿರ್ಲಕ್ಷ್ಯ ಧೋರಣೆಯಿಂದಾಗಿ ಅತಿ ಉಪನ್ಯಾಸಕರ ಸಮಸ್ಯೆ ಉಲ್ಬಣ ಆಗಿದೆ ಹೊರತು ಇದಕ್ಕೆ ಉಪನ್ಯಾಸಕರು ಯಾರು ಕಾರಣ ಅಲ್ಲ, ಅವ್ರು ಯಾರು ಜವಾಬ್ದಾರರು ಅಲ್ಲ. ಈ ಸಮಸ್ಯೆನ ಸರ್ಕಾರ ಮತ್ತೆ ಇನ್ನೂ ಹೆಚ್ಚು ಮುಂದುವರಿಯಲಿಕ್ಕೆ ಬಿಡದೆ ಉಪನ್ಯಾಸಕರ ನೇಮಕಾತಿ ಮಾಡ್ಕೋಬೇಕು. U G C non U G C ಅಂತ ಹೇಳ್ಬಿಟ್ಟು ಅವರಲ್ಲಿ ಅವ್ರನ್ನ ಪಾರ್ಶಾಲಿಟಿ ಮಾಡದೆ ಈಗಾಗಲೇ ಸರ್ವಿಸ್ ಮುಗಿಸ್ತಾ ಇರೋರ್ಗೆ ಅಥವಾ ತುಂಬಾ ಇಪ್ಪತ್ತೈದು ಹದಿನೈದು ಇಪ್ಪತ್ತು ವರ್ಷಗಳ ಸರ್ವಿಸ್ ಮಾಡಿರೋರ್ಗೆ ಅಲ್ಲಿ ಕಾಯಂ ಆಗೋದು, ಕಾಯಮಾತಿ ಅಂತಂದು ಮಾಡಬೇಕು. ಅಥವಾ ಕನ್ ಈಗಾಗಲೇ ಎಂಥದ್ದು ರಿಟೈರ್ಮೆಂಟ್ ಏಜಿಗೆ ಬಂದಿರೋರ್ಗೆ ಸರಿಯಾದ ಒಂದು ಕನಿಷ್ಠ ಮಟ್ಟದ ರಿಟೈರ್ಮೆಂಟ್ ಬೆನಿಫಿಟ್ ನಾನು ಕೊಟ್ಟು ಕಳಿಸ್ಬೇಕು. ಬಹಳ ಮುಖ್ಯವಾಗಿ ಈ ಲೆಕ್ಚರರ್ಸ್ ಮೂಲಕ ರಾಜ್ಯದ ಶಿಕ್ಷಣ ಈವರೆಗೂ ಕೂಡ ಉಳ್ಕೊಂಡು ಬಂದಿದೆ. ಇದನ್ನ ಸರ್ಕಾರ ಮನಗಂಡಬೇಕು. ಇದನ್ನ ನಿರ್ಲಕ್ಷ್ಯ ಮಾಡದೇನೆ ಅವರಿಗೆ ಗೌರವಯುತವಾಗಿ ನಡೆಸ್ಕೊಂಡು ಅವ್ರಿಗೆ ಉಪನ್ಯಾಸಕರಿಗೆ ಕೆಲಸ ಕೊಡೋದಲ್ಲ ಪ್ರಶ್ನೆ ಇರೋದು, ಕಾಲೇಜುಗಳಲ್ಲಿ ಮಕ್ಕಳಿಗೆ ಪಾಠ ಆಗ್ತಾ ಇಲ್ಲದೆ ಪಾಠ ಆಗ್ತಾ ಇಲ್ಲ ಅನ್ನೋದು ಪ್ರಶ್ನೆ ಆಗ್ಬೇಕು. ರಾಜ್ಯ ಸರ್ಕಾರ ಮತ್ತು ಬಿಜೆಪಿ ಸರ್ಕಾರ ಪ್ರತಿಪಕ್ಷವಾಗಿ ವಿರೋಧ ಪಕ್ಷವಾಗಿ ಬೇಜವಾಬ್ದಾರಿಯಿಂದ ತನಗೆ ಯಾವುದು ಸಮಾಜಕ್ಕೆ ಬೇಕಾಗಿಲ್ವೋ, ಸಮಾಜದ ಉದ್ಧಾರಕ್ಕೆ, ನೆಮ್ಮದಿಗೆ, ಅಭಿವೃದ್ಧಿಗೆ ಯಾವ್ದು ಬೇಕಾಗಿಲ್ವೋ ಅಂತ ಇಶ್ಯೂಸ್ನ ಎತ್ಕೊಂಡು ಗಲಾಟೆ ಮಾಡ್ತಾ ಇದೆ, ಸಮಾಜನ ಹೊಡಿತಾ ಇದೆ. ಈ ಅತಿಥಿ ಉಪನ್ಯಾಸಕರು ಹಿಂದೂ ಒಳಗಡೆ ಬರೋದಿಲ್ವಾ? ಅಥವಾ ಅವರು ಅವರು ಪಾಠ ಮಾಡದೇ ಇದ್ರೆ ಈ ಧರ್ಮ ರಕ್ಷಣೆ ಆಗೋದಿಲ್ವಾ? ಮುಖ್ಯವಾಗಿ ಬೇಕಾಗಿರೋದು ನಮ್ಮ ಮಕ್ಕಳಿಗೆ ಶಿಕ್ಷಣ. ಅದಕ್ಕೆ ಈ ಅತಿಥಿ ಉಪನ್ಯಾಸಕರು ಅವ್ರ ಜೀವನ ತೇದಿದ್ದಾರೆ, ಜೀವನ ಜೀವಿತದ ಅವಧಿಯನ್ನ ಈವರೆಗೂ ಕೂಡ ಸವಸಿದ್ದಾರೆ. ಅವ್ರನ್ನ ಗೌರವಯುತವಾಗಿ ನಡೆಸ್ಕೊಂಡು ಅವ್ರಿಗೆ ನೇಮಕಾತಿ ಕೊಟ್ಟು ಅವ್ರಿಗೆ ಯಾರಿಗೂ ಕೂಡ ಅನ್ಯಾಯ ಆಗದೆ ಇರೋಂಗೆ ಅವ್ರನ್ನ ನೇಮಕಾತಿ ಮಾಡ್ಕೊಳ್ಳೋದು ಮತ್ತು ಪರ್ಮನೆಂಟ್ ಮಾಡ್ಕೊಳ್ಳೋದಾಗ್ಲಿ, ರಿಟೈರ್ಮೆಂಟ್ ಹತ್ರ ಬಂದಿರೋರಿಗೆ ಸರಿಯಾದ ಇಡಗಂಟನ್ನು ಕೊಟ್ಟು ಕಳಿಸಿ ಅವ್ರ ಸಮಸ್ಯೆಯನ್ನು ಬಗೆಹರಿಸಲಿ. ಈ ಸಮಸ್ಯೆ ರಾಜ್ಯ ಸರ್ಕಾರಗಳಿಂದ ರಾಜ್ಯ ಸರ್ಕಾರದಿಂದ ಉಂಟಾಗಿರೋದು ಹೊರತು ಇನ್ನು ಬೇರೆ ಯಾರಿಗೂ ಕಾರಣ ಅಲ್ಲ. ಇದ್ರ ಜೊತೆಗೇನೆ KARNATAKAದ ಎಲ್ಲ ಸಂಸದರುಗಳು ಕೂಡ ಇಂಥವ್ರುಗಳ ಸಂಬಳ ಸಾರಿಗೆಗೆ ಅನುಕೂಲ ಆಗುವಂಗೆ ರಾಜ್ಯದಲ್ಲಿ ಬೇಕಾದಷ್ಟು ಆರ್ಥಿಕ ಸ್ಥಿತಿ ಸ್ವಲ್ಪ ಕಷ್ಟದಲ್ಲಿದೆ. ಕಷ್ಟದಲ್ಲಿದೆ ಅಂತ ಹೇಳಿದ್ರೇನು, ಕೇಂದ್ರ ಸರ್ಕಾರ ತನ್ನ ತೆರಿಗೆ ಪಾಲು ಕೊಡದೇ ಇರೋದಂತ ಕಷ್ಟದಲ್ಲಿದೆ ಹೊರತು ನಮ್ಮ ರಾಜ್ಯದ ಆರ್ಥಿಕ ಸ್ಥಿತಿ ಉತ್ತಮವಾಗಿದೆ. ಕೇಂದ್ರ ಸರ್ಕಾರ ತನ್ನ ತೆರಿಗೆ ಪಾಲನ್ನ ಕೊಟ್ಟು ಬಿಜೆಪಿಯ ಸಂಸದರು, ರಾಜ್ಯದ ಎಲ್ಲ ಸಂಸದರು ಕೂಡ ತೆರಿಗೆ ಪಾಲನ್ನ ಸರಿಯಾಗಿ ರಾಜ್ಯಕ್ಕೆ ಬರೋ ಹಾಗೆ ಹೋರಾಟ ಮಾಡಿ ಈ ಎಲ್ಲದಕ್ಕೂ ಬೇಕಾಗಿರುವಂತಹ ಆರ್ಥಿಕವಾದ ಬೆಂಬಲ ಸಿಗುವಂಗೆ ಅವರೆಲ್ಲರೂ ಕೂಡ ನೋಡ್ಕೊಳ್ಳಿ, ಸಮಸ್ಯೆ ಬಗೆಹರಿಲಿ, ರಾಜ್ಯದ ಶೈಕ್ಷಣಿಕ ಸ್ಥಿತಿ ಉತ್ತಮವಾಗಲಿ ಅಂತ ಎಲ್ಲರಲ್ಲಿ ಕೂಡ ನಾನು ಆಗ್ರಹಿಸ್ತೇನೆ. ಈ ಆಗ್ರಹನ ಸರ್ಕಾರ ಗಂಭೀರವಾಗಿ ಪರಿಗಣಿಸಬೇಕು, ಮುಖ್ಯಮಂತ್ರಿಗಳು, ಶಿಕ್ಷಣ ಮಂತ್ರಿಗಳು ಗಂಭೀರವಾಗಿ ಪರಿಗಣಿಸಬೇಕು ಅಂತ ನಾನು ಅವರನ್ನು ಆಗ್ರಹಿಸ್ತೇನೆ. ನಮಸ್ಕಾರ.
ಒಗ್ಗಟ್ಟಿರಲಿ. We want justice, we want justice. Bharat Mata Ki. ರಾಜ್ಯ ಸರ್ಕಾರಿ ಪದವಿ ಕಾಲೇಜುಗಳ ರಾಜ್ಯ
ಬೇಕೇ ಬೇಕು, ಬೇಕೇ ಬೇಕು.
ಸರ್ಕಾರಿ ಪದವಿ ಕಾಲೇಜುಗಳ ರಾಜ್ಯ ಸಮನ್ವಯ ಸಮಿತಿಗೆ.
ನಾವು ಅತಿಥಿ ಉಪನ್ಯಾಸಕರಾಗಿ ಸುಮಾರು ಒಂದು ಇಪ್ಪತ್ತಾರು ಇಪ್ಪತ್ತೇಳು ವರ್ಷದಿಂದ ಕೆಲಸ ಮಾಡ್ತಿದ್ದೀವಿ. ಸುಮಾರು ಆರುನೂರು ರೂಪಾಯಿಂದನೂ ಹಿಡಿದು ಇಲ್ಲಿವರೆಗೂ ಕೆಲಸ ಮಾಡ್ಕೊಂಡು ಬಂದಿದ್ದು. ಈಗ ಸರ್ಕಾರ U G C non U G C ಅಂತ ತಾರತಮ್ಯ ಮಾಡಿ ನಮ್ಮ ವಿದ್ಯಾರ್ಥಿಗಳೇ ನಮಗೆ ಶತ್ರುಗಳಾಗಿ ಈಗ ನಾವು ನಮ್ಮ ನೇಮಕಾತಿಯಿಂದ ಹೊರಗೆ ಬರ್ತಕ್ಕಂಥ ಒಂದು ಪ್ರಕ್ರಿಯೆಗೆ ಸರ್ ಸರ್ಕಾರ ಕೈ ಹಾಕ್ತಾ ಇದೆ. ಇದಕ್ಕೋಸ್ಕರವಾಗಿ ನಮ್ಮನ್ನು ಕಾಪಾಡ್ಕೊಳ್ಳೋದಕ್ಕೆ ಅನಿವಾರ್ಯವಾಗಿ ನಾವು ರಸ್ತೆಗಿಳಿಬೇಕಾದಂಥ ಪರಿಸ್ಥಿತಿ ಬಂದಿದೆ. ನಮ್ಮಿಂದ ಪಾಠ ಕಲ್ತವರು ನಮ್ಮ ವಿರುದ್ಧ ಮಾತಾಡಿ ನಮ್ಮ ಮನಸ್ಸಿಗೆ ತುಂಬ ಬೇಜಾರು ಮಾಡ್ತಾ ಇದ್ದಾರೆ. ನಮ್ಮ ಜೀವನ ನಡೆಸೋದು ತುಂಬ ಕಷ್ಟ ಆಗಿದೆ. ಸುಮಾರು ಇಪ್ಪತ್ತ ಏಳನೇ ವರ್ಷ ನನ್ನ ಸರ್ವೀಸು. ಇನ್ನು ಮುಂದೆ ಹೇಗೆ ಜೀವನ ಅಂತಕ್ಕಂಥದ್ದು ನಮಗೆ ಗೊತ್ತಿಲ್ಲ. ಅದಕ್ಕೋಸ್ಕರವಾಗಿ ಸರ್ಕಾರ ನಮ್ಮ ಪರವಾಗಿ ಒಂದು ಮನಸ್ಸು ಮಾಡಿ ಒಂದು ಹೆಜ್ಜೆ ತಗೊಂಡು ನಮಗೆ ಸೇವಾ ಸಕ್ರಮತೆ ಅಥವಾ ಸೇವಾ ಭದ್ರತೆ ಏನೋ ಒಂದು ಕೊಡೋದ್ರ ಮೂಲಕ ನಮ್ಗೆ ಅನುಕೂಲ ಮಾಡಿಕೊಡ್ಬೇಕು ಅಂತಕ್ಕಂಥ ಅದ್ರ ಜೊತೆಗೆ ಒಂದೆರಡು ಕೆಲವು ಬೇಡಿಕೆಗಳನ್ನ ಇಟ್ಕೊಂಡು ನಾವು ಈ ಹೋರಾಟವನ್ನು ಮಾಡ್ತಾ ಇದ್ದೀವಿ ಸರ್. ಹಾಂ ಸರ್, ಕೃಷ್ಣಮೂರ್ತಿ ಬಿ ಎನ್, ನಾನು ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು ಕೆ ಆರ್ ನಗರದಲ್ಲಿ ವರ್ಕ್ ಮಾಡ್ತಾ ಇದ್ದೀನಿ ಸರ್.
ಸರ್, ನಾನು ಸುದರ್ಶನ್ ಅಂತ, ಭೋಗಾಪುರ ಕಾಲೇಜು, ರೆಸಿಡೆನ್ಷಿಯಲ್ ಭೋಗಾಪುರ, ಚಾಮರಾಜನಗರ. ಇದು ಈ ನಾನ್ ಯು ಜಿ ಸಿ ಮತ್ತೆ ಯು ಜಿ ಸಿ ಅಂತ ಒಂದು ತಾರತಮ್ಯ ಮಾಡ್ತಾ ಇದ್ದಾರೆ. ಇದು ಅತ್ಯಂತ ಖಂಡನೀಯವಾಗಿರ್ತಕ್ಕಂಥದ್ದು. ಯಾಕೆ ಅಂತಂದ್ರೆ ಸಾವಿರದ ಒಂಬೈನೂರ ತೊಂಬತ್ ಮೂರರಲ್ಲಿ ಅರೆಕಾಲಿಕ ಉಪನ್ಯಾಸಕರನ್ನ ಅವರು ಪರ್ಮನೆಂಟ್ ಮಾಡ್ಕೊಳ್ಳೋದಿಕ್ಕೆ ಪರ್ ಪರ್ಮನೆಂಟ್ ಮಾಡ್ಕೊಂಡಿದ್ದಾರೆ. ಮತ್ತು ಎರಡ್ ಸಾವಿರದ ಒಂಬತ್ತರಲ್ಲಿ ಎಂ ಫಿಲ್ ಬೇಸ್ ಮೇಲೆ ಇವರು ಪರ್ಮನೆಂಟ್ ಮಾಡ್ಕೊಂಡಿದ್ದಾರೆ. ಇದಾಗಿ ಎರಡ್ ಸಾವಿರದ ಮೂರಲ್ಲೂ ಕೂಡ ಜೆ ಒ ಸಿ ಮುಖಾಂತರ ಇವರು ಸರ್ಕಾರ ಅಪಾಯಿಂಟ್ ಮಾಡ್ಕೊಂಡಿದ್ದಾರೆ. ಅದರಲ್ಲಿ ಯಾವುದೇ ರೀತಿಯಾದಂಥ ಯು ಜಿ ಸಿ ನಾರ್ಮ್ಸ್ಗಳಾಗಿ ಫುಲ್ಫಿಲ್ ಮಾಡಿಲ್ಲ. ಅವ್ರು ಇವಾಗ್ಲೂ ಕೂಡ ಅವರು ರಿಟೈರ್ಡ್ ಆಗಿ ಎಲ್ಲಾ ಸೌಲಭ್ಯಗಳನ್ನ ಪಡ್ಕೊಂಡಿದ್ದಾರೆ. ಆದ್ರೆ ನಮಗೆ ಮಲದೋ ಮಲತಾಯಿ ಧೋರಣೆಯನ್ನ ಮಾಡ್ತಾ ಇದ್ದಾರೆ. ಯಾಕೆ ಸರ್ಕಾರ ಈ ತರ ಮಾಡ್ತಾ ಇದೆ ಅನ್ನುವಂಥದ್ದು ತುಂಬಾ ಅಕ್ಷಮ್ಯ ಅಪರಾಧ ನನ್ನ ಒಂದು ಅಭಿಪ್ರಾಯದಲ್ಲಿ ಹೇಳೋದಾದ್ರೆ. ದಯವಿಟ್ಟು ಯಾವುದೇ ಯು ಜಿ ಸಿ ಮತ್ತು ನಾನ್ ಯು ಜಿ ಸಿಯನ್ನ ತಾರತಮ್ಯ ಮಾಡದೆ, ಮತ್ತೆ ಶಾಸಕರ ಒಂದು ಬಸವರಾಜ್ ಯತ್ನಾಳ್ ಸಾಹೇಬರು ಏನ್ ಹೇಳ್ತಾರೆ ಅಂತಂದ್ರೆ, ಮಾನ್ಯ ಶಾಸಕಾಂಗ ಸಭೆಯಲ್ಲಿ ಆ ಅವ್ರಿಗೆ ಮೂರು ವರ್ಷಗಳ ಕಾಲ ಅವರಿಗೆ ಕಾಲಾವಧಿಯನ್ನ ಕೊಟ್ಟಿದ್ವು, ಅವರು ಯಾವುದು ಪಾಸ್ ಮಾಡ್ಕೊಳ್ಳಿಲ್ಲ, ಹಾಗಾಗಿ ಫೇಲ್ ಆಗಿದ್ದಾರೆ. ಸೊ ಮೊದಲನೇ ಮೊಟ್ಟ ಮೊದಲನೇದಾಗಿ ನನ್ನ ನಾನು ಹೇಳುವಂಥದ್ದು ಏನು ಅಂತಂದ್ರೆ, ಶಾಸಕರಿಗೆ ಒಂದು ಮನವಿ ಏನಂತಂದ್ರೆ, ಇಪ್ಪತ್ತು ಇಪ್ಪತ್ತೈದು ವರ್ಷಗಳ ಕಾಲ ನಿರಂತರವಾಗಿ ಆರ್ನೂರು ರೂಪಾಯಿಯಿಂದ ಇಲ್ಲಿವರೆಗೂ ಕೂಡ ಅವರು ತುಂಬಾ ಕಷ್ಟಗಳನ್ನ, ಅತ್ಯಂತ ಅವಮಾನಗಳನ್ನ ಸಹಿಸಿಕೊಂಡು ಇಲ್ಲಿ ತನಕ ಬಂದಿದ್ದಾರೆ. ಅದನ್ನ ಫಸ್ಟ್ ಮನವರಿಕೆ ಮಾಡ್ಕೋಬೇಕು ಮಾನ್ಯ ಶಾಸಕರಾದವರು. ಅವರು ಯಾವುದೇ ಈ ಪೂರ್ವಪರ ಯೋಚನೆಗಳನ್ನ ಮಾಡದೇನೆ ಏಕಾಏಕಿ ಸದನದಲ್ಲಿ ಅವರು ಅವ್ರನ್ನ ಪಾಸ್ ತೆಗೆದಾಕ್ಬಿಡ್ಬೇಕು ಅಂತ ಒಂದು ಧೋರಣೆಯನ್ನ ಮಾಡ್ತಾರೆ. ಅದು ಅತ್ಯಂತ ಖಂಡನೀಯ. ಮತ್ತು ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ಎರಡು ಲಾಸ್ಟ್ ವಿರೋಧ ಪಕ್ಷದ ನಾಯಕರಾಗಿದ್ದಾಗ ಸವಿಸ್ತಾರವಾಗಿ ಅವರು ತಮ್ಮ ಅಜೆಂಡವನ್ನ ಮಂಡನೆ ಮಾಡಿದ್ರು. ಅವಾಗ ವಿರೋಧ ಪಕ್ಷದ ನಾಯಕರಾದಂತ ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ಇವರಿಗೆಲ್ಲರೂ ಮಾನವೀಯತೆ ದೃಷ್ಟಿಯಿಂದ ಇವ್ರನ್ನ ಕಾಯಮಾತಿ ಮಾಡ್ಕೊಳ್ಳಿ ಅನ್ನುವಂಥದ್ದು ಅವರ ಒಂದು ಮುಖ್ಯ ಉದ್ದೇಶ ಆಗಿತ್ತು. ಆದ್ರೆ ಈಗ ಆಡಳಿತ ಸರ್ಕಾರದಲ್ಲಿ ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ಇದನ್ನ ಯಾವುದೇ ವಿಚಾರಗಳನ್ನ ಮಾತನಾಡದೆ ಅತ್ಯಂತ ಮೌನವನ್ನ ತೋಳಿರ್ ತಾಳಿರ್ತಕ್ಕಂಥದ್ದು ನಮಗೆಲ್ಲ ಅತ್ಯಂತ ಮಾನಸಿಕವಾಗಿ ನೋವನ್ನು ತಂದಿದೆ. ಇಲ್ಲಿ ನಮಗೆ ಸ್ಯಾಲ್ರಿ ರೈಸ್ ಮಾಡಿ ಅನ್ನುವಂಥ ಉದ್ದೇಶ ನಮಗೆ ಬೇಕಾಗಿಲ್ಲ. ನಮ್ಮ ಕೆಲಸಕ್ಕೆ ಒಂದು ಗೌರವವನ್ನ ಕೊಡಿ, ಕನಿಷ್ಠ ಗೌರವವನ್ನ ಕೊಡಿ. ಇವತ್ತಿನ ದಿನದಲ್ಲಿ ಹತ್ತು ವರ್ಷ ಸರ್ವಿಸ್ ಮಾಡಿರ್ತಕ್ಕಂಥ ಪೌರ ಕಾರ್ಮಿಕರು ಒಂದು ಕೆಲಸನ ತಗೊಳ್ತಾರೆ, ದಿನಗೂಲಿ ನೌಕರ ಟೈಮ್ ಸ್ಕೇಲ್ ಅಂತ ಮಾಡ್ಕೋತಾರೆ. ಆದ್ರೆ ನಾವು ಪಿ ಎಚ್ ಡಿ ಮತ್ತೆ ಎಂ ಫಿಲ್ ಎಲ್ಲ ಮಾಡಿ ಹತ್ತು ಹದಿನೈದು ವರ್ಷಗಳ ಕಾಲ ನಿರಂತರವಾಗಿ ಸೇವೆಯನ್ನ ಸಲ್ಲಿಸಿದ್ರು ಕೂಡ ಯಾವುದೇ ದಿನಗೂಲಿ ಆ, ಸಂಬಳನೂ ನಮಗೆ ಸಿಗ್ತಾ ಇಲ್ಲ, ಬದ್ಧತೆ ಬತ್ತಿಗಳು ಸಿಗ್ತಾ ಇಲ್ಲ, ಇವನ್ ರಜೆಗಳು ಇಲ್ಲ. ಕೆಲವು ತುಂಬಾ ಶೋಚನೀಯವಾದಂತ ತುಂಬಾ ಅವಮಾನಕರವಾದಂತ ಸ್ಥಿತಿಯಲ್ಲಿ ನಾವಿದ್ದೀವಿ. ಅದರಲ್ಲೂ ಕೂಡ ನಮ್ಮನ್ನ ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿಗೆ ನಮ್ಮನ್ನ ಯಾವ ಯಾವುದೇ ರೀತಿ ಮುಂದುವರಿಸ್ತೇನೆ ತಾತ್ಕಾಲಿಕವಾಗಿ ನಮ್ಗೆ ತಡೆ ಹಿಡ್ದಿದ್ದಾರೆ. ಕಾರಣ ಏನು ಅಂತಾನು ಸ್ಪಷ್ಟನೆ ಕೊಡ್ತಾ ಇಲ್ಲ. ಇಲಾಖೆಗೆ ಆಲ್ರೆಡಿ ನಾವು ಆ, ಕಾನೂನು ಮುಖಾಂತರ ನಾವು ಕಾನೂನು ಹೋರಾಟ ಮಾಡ್ತಾ ಇದ್ದೀವಿ, ಅದಕ್ಕೂ ಕೂಡ ಸ್ಪಷ್ಟನೆ ಕೊಡ್ತಾ ಇಲ್ಲ. ಈ ಸರ್ಕಾರಕ್ಕೆ ನಮ್ಮಲ್ಲಿ ನಾವು ವಿರೋಧ ಮಾಡ್ತಾ ಇಲ್ಲ, ನಾವು ಮನವರಿಕೆ ಮಾಡ್ಕೊಳ್ತಾ ಇದ್ದೀವಿ ಸರ್ಕಾರಕ್ಕೆ. ಡಾಕ್ಟರ್ ಸುಧಾಕರ್ ಸಾಹೇಬರು ಇದನ್ನ ಮಧ್ಯಸ್ಥಿಕೆ ಬಂದು ಮಾನ್ಯ ಮುಖ್ಯಮಂತ್ರಿಗಳ ಮಧ್ಯಸ್ಥಿಕೆಯಲ್ಲಿ ನಮ್ಮೆಲ್ಲರಿಗೂ ಕೂಡ non U G C U G C ಅಂತ ತಾರತಮ್ಯ ತಾರತಮ್ಯವನ್ನು ಮಾಡದೆ ಎಲ್ಲರಿಗೂ ಒನ್ ಟೈಮ್ ಸೆಟಲ್ಮೆಂಟ್ ಅಂತ ಹೇಳಿ ತೊಂಬತ್ಮೂರನೇ ಇಸ್ವಿನಲ್ಲಿ ಎರಡ್ ಸಾವಿರದ ಇಸ್ವಿ ಜೆ ಒ ಸಿ ಮಾದರಿನಲ್ಲಿ ಯಾರು ಅರ್ಹತೆ ಇದ್ದಾರೆ ಅವರು ಪಿ ಜಿ ಯು ಪದವಿ ಕಾಲೇಜಿನಲ್ಲಿ ಉಳ್ಕೊಳ್ಳಿ, ಇನ್ನು ಇನ್ ಕೆಲವರಿಗೆ ಪದವಿ ಕಾಲೇಜಿನಲ್ಲೇ ಉಳಿಸ್ಕೊಂಡು ಸ್ಟೇಟ್ ಸ್ಕೇಲ್ ಸ್ಯಾಲ್ರಿನ ಫಿಕ್ಸ್ ಮಾಡಿ ಅಂತ ನಾನು ನಮ್ಮ ತಮ್ಮಲ್ಲಿ ಮನವಿಯನ್ನ ಮಾಡ್ಕೋತಾ ಇದ್ದೀವಿ. ಇವಾಗ ತುಂಬಾ ಈ ಹಣದುಬ್ಬರ ಮತ್ತು ಎಕನಾಮಿಕ್ ಎಲ್ಲ ಕಂಡೀಷನ್ಸ್ ಜಾಸ್ತಿ ಆಗಿರೋದ್ರಿಂದ ತುಂಬಾ ಕಷ್ಟ ಆಗ್ತಾ ಇದೆ, ಜೀವನ ನಿರ್ವಹಣೆ ಮಾಡೋದಕ್ಕೆ ತುಂಬಾ ಕಷ್ಟ ಆಗ್ತಾ ಇದೆ. ಸೊ ಹಾಗಾಗಿ ತಮ್ಮಲ್ಲಿ ವಿನಯಪೂರ್ವಕವಾಗಿ ಮನಪೂರ್ವಕವಾಗಿ ತಮ್ಮಲ್ಲಿ ಕಳಕಳಿಯ ಮನವಿ ಏನಂತಂದ್ರೆ, ಸ ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ಏನು ವಿರೋಧ ಪಕ್ಷದಲ್ಲಿದ್ದಾಗ ಮಾತನಾಡಿದ್ರು ಮತ್ತು ಪ್ರಣಾಳಿಕೆ ಪ್ರಣಾಳಿಕೆನಲ್ಲಿ ಅವರು ಏನೋ ಒಂದು ಸ್ಟೇಟ್ಮೆಂಟ್ ಅನ್ನು ಕೊಟ್ಟಿದ್ರು, ಸೇವಾ ಭದ್ರತೆಯನ್ನು ಕೊಡ್ತೀನಿ ಅಂತ ಒಂದು ಸ್ಟೇಟ್ಮೆಂಟ್ ಅನ್ನು ಕೊಟ್ಟಿದ್ರು, ಅದನ್ನ ಉಳಿಸ್ಕೋಬೇಕಾಗಿ ಬೇಡ್ಕೊಳ್ತಾ ತಮಗೆ ಈ ಇಷ್ಟು ಅಂತ ಮಾತಾಡಿದ ನಮಗೆ ಧನ್ಯವಾದಗಳನ್ನು ಸಲ್ಲಿಸ್ತಾ ಇದ್ದೀನಿ. Thank you so much sir.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ, ಶ್ರೀಗರಿ ನಿಮ್ಮ ಭಾವನೆಗಳ ಗರಿ, ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.